ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದು ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ನೋಡ್ರಿಪ್ಪ, ಒಳಗ ಟೇಬಲ್ ಮೇಲೆ ಹಾಕಿಟ್ಟೇನಿ, ತಿನ್ನಡ್ರಿ. ಬಂದು ಸುಡ ಚಾ ಸೋಸ್ ಕೊಡ್ತೇನೆ. ಹಾ, ಅಮ್ಮನ್ನ ಅತ್ತಿನ ಒದರಿ ಬರ್ತೇನೆ. ಅಪ್ಪ.
ಹ್ಞೂ ಬೇ ಯವ್ವ.
ಅಲ್ಲ, ರಮೇಶಿಗೆ ಏನಾಗೈತಿ ಏನ? ಆಫೀಸ್ನಾಗ ಏನ್ರ ಕಿರಿಕಿರಿ ಮಾಡ್ತಾರ ನವ್ರ ಕೆಲ್ಸದಾರ?
ಯಾಕ ಬೇ, ನಿನಗೆ ಯಾಕೆ ಹಂಗ ಅನಸ್ತ?
ಮತ್ತೇನಯ್ಯಪ್ಪ, ಮೂರ್ ತಿಂಗಳು ಹೊತ್ತಾತ ಒಂದು ನಮನಿನ ಇರ್ತೈತಪ್ಪ ಮನ್ಯಾಗ. ಮೊದಲಿದ್ದಂಗ ಇಲ್ಲ ಇಲ್ಲ, ಲಗ್ನ ಆಗೇತಿ ಆಗೇತಿ, ಒಂದ್ ನಮನಿ ಸುಂದ ಬಡ್ದಾನ ನೋಡಯಪ್ಪ ಮನ್ಯಾಗ. ಉಣ್ಣಾಕ ಹತ್ತು ಬರೇ ಒದರ್ಬೇಕು, ಚಾ ಕುಡಿಯಾಕು ಹತ್ತು ಬರೇ ಒದರ್ಬೇಕು. ಮನ್ಯಾಗಂತ್ರು ತಮ್ಮ ಕಾಲ ನಿಲ್ಲಂಗಿಲ್ಲಲ್ಲ ಅವನು. ಹೋಗಯ್ಯಪ್ಪ, ಹೊಳ್ಳಿ ರಾತ್ರಿನ ನೋಡೋದ್ ನೋಡಪ್ಪ ಅವನ ಮಸಡಿನ.
ಯವ್ವ, ನೀ ಏನು ತಲೆ ಕೆಡ್ಸ್ಕೊಬೇಡ. ಈಗ ಮದುವೆ ಆಗೈತಿಲ್ಲ, ಮನಿ ಬಿಟ್ಟು ಎಲ್ಲಿ ಹೋಗುದಿಲ್ಲವ. ಏನ ನೀ ಯಾ ತಲೆ ಕೆಡ್ಸ್ಕೊಬೇಡ, ಹೋಗು ಅಮ್ಮನ್ನ ಅತ್ತಿನ ಒದ್ರಿ ಬಾ, ಉಷ್ಟ್ರು ಚಾ ಕುಡಿನಂತ.
ಏನ ಏನ ಚಂದಾಗಿ ಮನಿ ಹಿಡ್ಕೊಂಡಿದ್ರ ಸಾಕಪ್ಪ.
ನಡಿಪ, ಚಾ ಕುಡಿದು ಡ್ರೆಸ್ ಚೇಂಜ್ ಮಾಡಿ ನನ್ನ ಹೆಂಡತಿಗೆ ಒಂದಿಟ್ಟು ವಿಡಿಯೋ ಕಾಲ್ ಮಾಡ್ತೇನಪ್ಪ. ಆದ್ರೂ ಎಣ್ಣ ಇತ್ತೀಚೆಗೆ ಫೋನ್ ಬಾರಿ ಬಿಜಿನ ಆಗೈತ್ ಬಿಡು. ಮತ್ತ ಹಚ್ಚಿಂದ ಹೆಂಗ್ ಬಿಡಾಕ್ ಬರ್ತೈತಿ ಓ ತಮ್ಮ, ಮಾತಾಡಬೇಕಲ್ಲ. ಹಂಗ ಹೆಂಗ್ ಬಿಡಾಕ್ ಬರ್ತೈತಿಪ್ಪ ಮಾತಾಡೋದ. ನಡಿ ನಡಿ ಚಾ ಕುಡಿನ ಬಾ. ಯವ್ವ, ಮತ್ತ ದೊಡ್ಡ ಬೀಗ್ರು ಹಚ್ಚಿದ್ರಂತ ಫೋನ್.
ಆ
ದೊಡ್ಡ ಸಸಿ ತವ್ರ ಮನಿಯರ ಹಚ್ಚಿದ್ರಂತ. ಮತ್ತ ಮೂರ್ ಕಾರ್ಯನ ಒಂದ ಮನ್ಯಾಗ ಹೆಂಗ್ ಮಾಡ್ತೀರಿ ಅಂತಾರಂತ.
ಹೌದಾ ಗೌಡಪ್ಪ, ನನಗೂ ತಲೆಯಾಗಿತ್ತಪ್ಪ. ದೊಡ್ಡ ಒಂದು ಅವಾಗ ಮಾಡಿ ಮುಗಿಸ್ಬೇಕಾಗಿತ್ತು. ನಿನ್ನ ಹೆಂಡತಿಗೆ ಏಟೇಟು ಬುದ್ಧಿನ ಇಲ್ಲ. ಹ್ಮ್ ಅವಾಗ ಹೊಳ್ಳ ಬಳ್ಳ ಚಾ ಮಾಡಿ ಕೊಟ್ಟು ಕೊಟ್ಟು ಗಂಡಗ ಹೊಳ್ಳ ಬಳ್ಳ ಕುಡಿಬೇಡ, ನಿನ್ನ ಮಕ್ಕಳು ದೊಡ್ಡ ಕುಂತಾವು, ನಿನ್ನ ಬೀಗ್ರು ಬರೋರು ಹೋಗೋರು ಅಂತ ಹೇಳಿ ಬುದ್ಧಿ ಹೇಳಿ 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 ನನ್ನ ಕಡೆ ಇದ್ದಿದ್ದ ಓಟು ಬುದ್ಧಿ ಖಾಲಿನ ಆಗೈತಿ.
ಏ ಡುಮ್ಮಿ, ನಮ್ಮ ಅವ್ಗ ಕಿವಿ ಕೇಳಂಗಿಲ್ಲ ಅಂತ ಹೇಳಿ ಏನೇನಾರ ಅಂತೇನ್ಲಿ?
ಆ ನಿಮ್ಮ ಅವ್ಗ ಕೇಳಂಗಿಲ್ಲ ಗುರ್ತೈತ್ ನನಗ. ನಿನಗರ ಕೇಳ್ತತನ ಇಲ್ಲ? ಏನ್ ನಿನಗೂ ಕಿವಿ ಡಮರಾಗ್ಯಾವ? ಮತ್ತೀಗ ಹೆಂಗ್ ಮಾಡೋಣಂತಿ ಗೌಡಪ್ಪ?
ಅಲ್ವೇ ಇವ, ಬೀಗ್ರು ಅಲ್ಲೇ ಕಾರ್ಯ ಮಾಡಿ ಕಳಿಸ್ತೇನೆ ಅಂತಾರ. ಮತ್ತ ಹ್ಞೂ ಅಂತ ಹೇಳ ನಾನು.
ಅಯ್ಯೋ ಅಲ್ಲ ಗೌಡಪ್ಪ, ಮನಿ ಮಗಂದು ಮನ್ಯಾಗ ಆಗ್ಬೇಕಪ್ಪ. ಊರಾಗ ಮಂದಿ ಏನಂದಾರ? ಹ, ಮನಿ ಇಲ್ದರಂಗ ಮಠ ಇಲ್ದರಂಗ ಚಂದ ಅನ್ಸಂಗಿಲ್ಲ ತಗಿ. ಒಂದ್ ಕೆಲಸ ಮಾಡೋಣ, ಇಬ್ಳಾರ್ದ ಇವತ್ತ ಮಾಡೋಣ. ಏನ ನಾಳೆ ಒಬ್ಬ ಒಂದು ಇಟ್ಕೊಂಡ್ರಾತ. ಯವ್ವ ಹ್ಮ್ ಬಾ. ಹ್ಮ್ ಇನ್ನೊಟ್ಟು ಹೊತ್ತು ತಣ್ಣಗ ಮಕ್ಕೋಬಾರ್ದ, ಮಾತಾಡೋದು ಮುಗೆ ಮಠ ಆಗ್ಲೇ ಎದ್ದು ಬಂದಾಳ.
ಹ್ಮ್ ಆತ್ ತಗೋ ಹಂಗಾರ, ಹಂಗ ಮಾಡೋಣಂತ. ಮತ್ತ ಅದಕ್ಕ ನಿನ್ನ ಕೇಳಿ ಹೇಳ್ತೇವೆ ಅಂತ ಹೇಳಿ ಬೀಗರಿಗೆ ಹೇಳೇವಿ.
ಬೇಡ ಯಪ್ಪ, ನನ್ನ ಮನೆ ಮೊಮ್ಮಕ್ಕಳದು ನನ್ನ ಮನೆಗ ಆಗ್ಲಿ. ಬೇಡಪ್ಪ ಯಪ್ಪ ಇನ್ನೊಬ್ಬರ ಮನ್ಯಾಗ. ಅದ್ಯಮ್ಮ, ಅಲ್ಲ ಆ ಬಿಳಿ ಸೀರೆ ಎಂತ ಚಲೋ ಇತ್ತಲ್ಲ, ಏರ್ ಕೊಟ್ಟಿದ್ದು? ಇದು ಬೇರೆ ಸೀರೆ ನಾನು ಕೊಟ್ಟಿದ್ದೆ? ರಾಜಕ್ಕ, ಆ ಏರ್ ಬಂದಿದ್ದು ಅದ ಸೀರೆ, ಇನ್ನೊಂದು ಎಲ್ಲಿಂದ ತಗೊಂಡು ಬರ್ಲಿ? ಅಲ್ಲ ಅದ್ಗೆಮ್ಮ, ಅದಕ್ಕೆ ದಡೆಯಾಗ ಬುಟ್ಟ ಬುಟ್ಟ ಬಂದಿದ್ವು. ಇದಕ್ಕೇನಿಲ್ಲ ಇಲ್ವಾ, ದೊಡ್ಡ ದೊಡ್ಡ ಹೂ ಒಂದು ಬಿಟ್ಟು ಮತ್ತೊಂದೇನು ಇಲ್ಲ. ಅದಕ್ಕ ಅಂತಾನಿ ಆ ಸೀರೆ ಬೇರೆನೇ ಇರ್ಬೇಕ. ಅಲ್ಲ ರೇಣಿಗೆ ಹೇಳೇನಿ, ಒಟ್ಟು ಹಂಗ ಕಾಣ್ಬೇಕು ನಾವು ನೋಡಾಕ ಅಂತ ತಗೊಂಬಾ ಅಂತ ಹೇಳಿ. ಯವ್ವ ಇದ್ರ ಕಣ್ಣು ನೋಡಿ ಯವ್ವ, ಕುಡ್ಡೆ ಅಂತ ನಾನು ಎಷ್ಟು ನಿಚ್ಚಳ ಮಾಡ್ಕೊಂಡು ನೋಡ್ಯಾಳ. ಹಾ, ಅದಕ್ಕೆ ದಡ್ಯಾಗ ಬುಟ್ಟ ಬುಟ್ಟ ಬಂದಾವಂತ ನೋಡು, ನಾನು ನೋಡಿಲ್ಲ.
ಏನಾಯ್ತನವ ರಾಜಕ್ಕ, ಬಂದಿದ್ದು ಅದ ಒಂದು ಬಿಳೆ ಸೀರೆ, ಮತ್ತೊಂದ್ ಯಾವ್ದು ಇಲ್ಲ. ಅದ್ರಾಗ ಬೂಟ ಇತ್ತ, ಹೂ ಇತ್ತ, ಯವ್ವ ಗದ್ದಲ್ದಾಗ ಯಾವ್ದು ನೋಡಿಲ್ವಾ ನಾನು. ಆಗ ನೀನ ಎಲ್ ನೋಡಕ್ ಹೋಗ್ತಿದಿ ದಿಟ್ಟಿಸಿ?
ಎತ್ತಿ.
ಬಾರ್ಪ ಮದ್ಮಗನ, ಏನು ಬೀಗ್ರೂರು ಗಟ್ಟಿ ಹಿಡ್ಕೊಂಡ್ಬಿಟ್ಟಿತ್ತನ ಆತಿನ ನಮ್ ಸಂತನ್ ಕೈಯಾಗ ಸಿಕ್ಕೊಂಡ್ಲ ಇನ್ನಿಕಿನ್ನ ಅತ್ತಿನ ಬರಬ್ಬರಿ ಗಿಡದಾನ ಮಂಗ್ಯಾನ ಮಾಡ್ತಾನ.
ಏನ್ ಮಾಡ್ಲಿ ಬಿಡ ಎತ್ತಿ, ನಿನ್ನೆ ಬರಾಕತ್ತಿದ್ವಿ, ನಿನ್ನ ಮಗಳ ನನ್ನಂತ ಸುರಸುಂದರ ಹಂಗನ್ನ ಕಂಡಿದ್ಲ ಏನಿಲ್ಲ. ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂದು ಒಂದ ಕಣ್ಣಾಗ ಒಂದ್ ಹನಿ ನೀರಿಲ್ಲ, ಹಂಗ ಜೋರಿಗೆ ದುಕ್ಕಿ ಸಳಾಕತ್ತಿದ್ಲ.
ಹೌದ್ ಹೌದು, ನನ್ನ ಮಗಳ ಚಲವನ್ಯಾಗ ಏನ್ ಕಡಿಮೆ ಇದಾಳ ನೀನೇ ನೋಡ್ಬೇಕಾರ. ಅಕ್ಕಿ ಮುಂದ ಒಟ್ಟು ಸುಮಾರಕ್ಕಿ. ಯಾಕ ರಾಜಕ್ಕ, ನನ್ನ ಮಗ ಯಾಕ ಸುಮಾರಕ್ಕನ ಹಂಗ ಮನ್ಮತ್ ರಾಜ ಆಗ್ಯಾನ?
ಎತ್ತಿ, ಏನ ಸೀರಿ ಜಂಪರ್ ಅನ್ನ ಕುಂತಿದ್ಯಲ್ಲ?
ಆ, ಅದು ಏನಿಲ್ಲ ಬಿಡ ಸಂತು, ಮದ್ವೆಗ ಒಂದು ಚಲೋ ಸೀರೆ ಬಂದಿತ್ತಪ್ಪ ಬಿಳಿಯದು, ಮನ ಚಂದಿತ್ತ ಯಪ್ಪ, ಅದನ್ನ ಕೊಡೋ ಅಂದಿದ್ನಿಪ್ಪ ನಿಮ್ಮ ಅವ್ಗ, ಕೊಟ್ಟಾಳ. ಆದ್ರ ಆ ಸೀರೆಗೆ ಈ ಸೀರೆಗೆ ಬಹಳ ಫರಕ್ ಐತಿ.
ಎತ್ತಿ, ನಮ್ಮವ್ವ ಏನ್ರ ಬ್ಯಾರೆ ಸೀರೆ ಕೊಟ್ಟಾಳ ಅಂತೇಳಿ ಸಂಶಯನ?
ಆತ್ ಬಿಡು, ಅತ್ತಿ ಹಳೆಯಾರ್ದ ಜೋರ ನಡೀತ್ವ.
ಅಲ್ಲ ಎತ್ತಿ, ಸೀರೆ ಸಂಬಂಧ ಇಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ನೀ ಎಷ್ಟು ಚಂದ ಅದಿ ಅಂತ ನಿನಗ್ ಗುರ್ತನ?
ಸುರೇಶ, ಅಷ್ಟು ಚಂದ ಇದೇನೆ?
ಅಲ್ಲ ಎತ್ತಿ, ಈಗ ಬೇಕಾರ ನಮ್ಮವ್ವ ಕೊಟ್ಟಿದ್ದ ಬಿಳೆ ಸೀರೆ ಉಟ್ಕೋಬೇಕಾರ ಆ ಸೀರೆ ಚಂದಿಲ್ಲ ಒಪ್ತೇನಿ. ನೀ ಉಟ್ಟೆ ಅಂದ್ರ ನಿನ್ನ ಎಲ್ಲಾ ಚಲವು ಆ ಸೀರೆ ತುಂಬಾ ತುಂಬ್ಕೊಂಡು ಅಷ್ಟು ಬ್ಯೂಟಿ ಕ್ವೀನ್ ಅಕ್ಕಿ ನೀನ.
ಹೌದಾ?
ಹೌದನ ಅಂತ ಕಣಿ ಕೇಳ್ತಿಯಲ್ಲ ಎತ್ತಿ. ಇಲ್ಲಿ ನೋಡ, ನೀ ಒಂದೀಟ ಸಣ್ಣಕ್ಕಿದ್ದಿ ಅಂದ್ರ ಹ ನಾ ಅಂತೂ ಹೊರಗ ಕನ್ಯನ ನೋಡ್ತಿದ್ದಿದ್ದಿಲ್ಲ, ನಿನ್ನ ಮದ್ವೆ ಆಕಿದ್ ನೋಡಿ ಎತ್ತಿ, ಗ್ಯಾರಂಟಿ. ನಾ ಅಂತೂ ನಿನಗ್ ಒಂದ್ ಹೆಣ್ಣು ಮಗಳು ಇದ್ರ ಎತ್ತಿ, ನೀ ಕೊಡಾಕ್ ಒಲ್ಲೆ ಅಂದ್ರು ಬಿಡ್ತಿದ್ದಿಲ್ಲ, ಹೋಗ್ನ ಓಡಿಸ್ಕೊಂಡು ಹೋಗಿ ಮದ್ವೆ ಮಾಡ್ಕೊಂತಿದ್ದೆ ಆಕಿನ. ನನ್ನ ಮಕ್ಳು ನನ್ನ ಹೋತಾರ, ನಮ್ ತಂಗಿ ಮೇಲ್ ಮಾತ್ರ ಜಗ್ಗ ಕಳ್ಳೈತಿ. ಹ್ಞೂ ಎತ್ತಿ, ಆ ಸೀರೆ ಚಂದಿಲ್ಲ ಈ ಸೀರೆ ಚಂದಿಲ್ಲ ಅನ್ಕೊಳಕ ಹೋಗ್ಬಿಡ ನೀ. ಹೆಂಗಾರ ಯಾಕಿರ್ಲಿ, ನೀ ಹುಟ್ಟಿ ಅಂದ್ರ ಅದು ಚಂದ ಕಾಣ್ಸೇ ಕಾಣಿಸ್ತತಿ, ಗ್ಯಾರಂಟಿ.
ಹಂಗಾರ ಆತ್ ತಗೋ, ಆ ಬಿಳೆ ಸೀರೆನ ಉಟ್ಕೊಂಡು ಹೋಗ್ತಾನೆ ನಾಳೆ ಊರಿಗೆ.
ಹಂಗಾರ ನಾಳೆ ಹೊಕ್ಕೇನ ಎತ್ತಿ?
ಹೂನ ಸುರೇಶಿ, ನಾಳೆ ಬರಬೇಕನ್ನಕತ್ತೈತಿ ನನ್ನ ಗಂಡ. ನನಗರ ಇನ್ಯಾರು ದಿನ ಇರಂಗಾಗೈತಿಪ್ಪ, ಏನ್ ಮಾಡ್ತಾನ ಏನ?
ಎತ್ತಿ, ಕರ್ದಾಗ ಹೋಗ್ಬಿಡು, ಇಲ್ಲಾಂದ್ರ ನೋಡ ಮತ್ತ ಮೊದ್ಲ ದಿಲ್ಲಿ ಅದ ನಿನಕ್ಕಿಂತ ಚಂದ ಇರಕಿನ ಅತ್ತಿ ತಂದ್ಗಿಂದ ನಮಗ.
ಆ? ಹ್ಮ್, ಹಂಗಂತೀಯ?
ಮತ್ತ ಅದೇನ್ ಹಳ್ಳಿನ ಎತ್ತಿ, ದಿಲ್ಲಿದ.
ಹ್ಮ್ ಆತಿನ, ನಾಳೆ ಮಾತ್ರ ನಿಲ್ಲಂಗಿಲ್ ಬಿಡಕಿ, ಓಟ ಬೀಳ್ತಾಳ. ನೀ ಹೇಳೋದು ಖರೇನ ಐತಿ, ಬೇಡ ಎಷ್ಟ್ ದಿನ ಇದ್ರೂನು ಹೋಗುದ ಅಲ್ಪ, ಹೌದಲ್ಲ? ನಾಳೆ ಹೋಗ್ಬಿಡ್ತಾನ ತಗೋ.
ಹ್ಮ್ ಆತ್ ಹಂಗಾರ ಎತ್ತಿ, ನಿನ್ನೆ ಮಾತ್ರ ನಾವು ಜಗ್ಗ ಮಿಸ್ ಮಾಡ್ಕೊಂತೇವಿ. ಅಯ್ಯೋ ಅಣ್ಣ, ನಿಂದು ಒಂದು ದೊಡ್ಡ ಕತ್ತಿ ಬಿಡು. ಹಾ, ಅತ್ತಿನ ನೀನು ಮಿಸ್ ಮಾಡ್ಕೊಂತಿದ್ದಿ ಕರೇವು, ಆದ್ರ ಅತ್ತಿಲ್ಲ ಅಂತ ಹೇಳಿ ಅತ್ತಿ ಗಂಡ ಈಕಿನ ಮಿಸ್ ಮಾಡ್ಕೊಂಡು ಮಾಡ್ಕೊಂಡು ಯಾರಿಗ್ಯಾರ ಕಿಸ್ ಮಾಡಿದ್ನಂದ್ರ?
ಕಿಸ್ಸ? ಹ್ಮ್.
ಯಾವೇಕಿ ನನ್ನ ಗಂಡನ್ ಕೂಟ ಬಂದು ಇರಾಕಿ.
ಅಲ್ಲ ಯತ್ತಿ, ಅದಾಳ ಏನಿಲ್ಲ ಅಂತ ಹೇಳಿ ಇಲ್ಲಿ ಕುಂತ್ರ ನಿನಗೇನ್ ಗುರ್ತಾಕತಿ? ಮನಿಗ್ ಹೋಗಿ ಒಟ್ಟು ತೇಕಿ ಕತ್ತ ಮಾಡಿಂದ ಗುರ್ತಕತಿ.
ಹ್ಮ್, ನೀ ಅನ್ನೋದು ಖರೇನ ಐತಿ ಪಾಳಿಮಯ್ಯ. ನಾಳೆ ಬಿಟ್ಟದ್ ಬಿಟ್ಟೆ ದಿಲ್ಲಿ ಟ್ರೈನ್ ಹತ್ತತನಿ. ಅಲ್ಲ ರಾಜಕ್ಕ, ಮತ್ತ ಅಡಿಗೆ ಕಟ್ರಿ, ನಮ್ಮ ಅತ್ತಿ ಮನ್ಯಾಗ ಒಂದ್ ನಾಲ್ಕು ದಿನ ಇದ್ದ ಹೊಕ್ಕನೆಂದಿ. ಅತ್ತಿಗೆ ಬ್ಯಾಡ ತಗೋ, ಇನ್ನೊಮ್ಮೆ ಬಂದಾಗ ಕಟ್ಟುವಂತ್ರಿ. ಈಗ ಏನಾರ ಪಳಾರ್ ಇದ್ದಿದ್ರ ಒಟ್ಟು ಕಟ್ಟಿ ಬಿಡ ಸಾಕ. ಒಲ್ಲೆ, ಯಾಕ ನಂದು ಜೀವ ಗಮಸ್ವಲ್ದು, ನೆನಪಾಗ ಕುಂತತಿ. ನನ್ನ ಗಂಡನು ಒಂಥರ ಎಪ್ರೇಶ್ ಇದ್ದಂಗ ಐತಿ.
ಯವ್ವ, ಅತ್ತಿ ಪೂರ್ತಿ ಎಮೋಷನಲ್ ಆಗ್ಯಾಳ.
ನೀವ್ ಅದಿರಲ್ಲ ಯಪ್ಪ ಇಬ್ಳಾರು, ಹಾ ನೀನ ಹೆಚ್ಚಿನ ಗೋಳು ಹೊಯ್ಕೊಂತೀರಿಪ್ಪ ಆಕಿನ.
ಅತ್ತಿ ಹಳ್ಯಾರಂದ್ರ ಸಂಬಂಧನ ಹಂಗ ಬೇ.
ಹ್ಮ್ ಹ್ಮ್ ಕರೆನ ಬಿಡ ನೀ ಅನ್ನೋದು. ಲಕ್ಷ್ಮವ್ವ, ಪಳಾರ್ ಕಟ್ಟಾಕ ಏನೇನೈತಿ ಮನ್ಯಾಗ? ಇಲ್ಲಂದ್ರ ಕಡಪನ ಕೈಯಾಗ ರೊಕ್ಕ ಕೊಡು, ಇಲ್ಲಿ ಹೋಗಿ ಅಂಗಡ್ಯಾಗ ಪಳಾರ ತಗೊಂಡ್ ಬರವಲ್ನಾಕ ಹೌದಲ್ಲ? ಮತ್ತ ಮದ್ವಿ ಮಾಡಿ ಹೊಂಟಾಳ, ಬರೇ ಕೈಲಿ ಹೆಂಗ್ ಕಳ್ಸೋದು?
ಯತ್ತಿ, ಏನ್ ಬೇಕು ನಿನಗ್ ತಿನ್ನಾಕ?
ಯಪ್ಪ, ಹಳೆ ದೇವ್ರುಗಳು ಏನೇನ್ ತಂದು ಕೊಡ್ತೀರಿ ಅದನ್ನ ತಗೊಂಡು ಹೊಕ್ಕನಿ. ಹೌದು, ನಿಮ್ಮ ಅಣ್ಣೆಲ್ಲ ದೊಡ್ಡವ ಕಾಣವಲ್ಲ. ಹೆಂಡತಿ ಕೂಟ ಫೋನ್ಯಾಗ ಬಿಜಿ ಇರ್ಬೇಕು ಹೌದಲ್ಲ?
ನಿನ್ನ ಬಾಯಿ ಹರ್ಕಿಲ್ಲ ಯತ್ತಿ, ನೀ ಅನ್ನೋದು ಖರೆ ಆಗ್ಲಿ.
ಎತ್ತಿ, ಸುಳ್ಳಿ ಹೋಳಿಗೆ ಅದಾವು ಒಂದ್ ಐವತ್ತು, ಒಂದ್ ಡಬ್ಬಿ ಕರ್ಚಿಕಾಯಿ ಹಾಕಿಟ್ಟೇನಿ. ಮತ್ತ ಅವರು ಬೀಗ್ರ ಬರ ಮುಂದ ಎರಡ್ ಕೆಜಿ ಬೇಸನ್ ಉಂಡಿ ತಂದಿದ್ರವ. ಒಂದ್ ಕೆಜಿ ಅಷ್ಟಷ್ಟ ತೆಗ್ದಿದ್ನ್ಯಾ ತಿನ್ನಕ, ಇನ್ನೊಂದ್ ಕೆಜಿದ ಹಂಗೈತಿ ಬಾಕ್ಸ್, ಅದನ್ನ ಹಂಗ ಇಟ್ಟೇನ್. ಮತ್ತ ಕಟ್ಟಿದ್ರಾತ ರಾಜಕ್ಕಗ ಅಂತ ಹೇಳಿ. ಅತ್ತಿಗೆ, ನನಗ ಶೇಂಗಾ ಚಟ್ನಿ ಒಂದು ಕಟ್ಟಬೇಕವಾ, ಬಹಳಷ್ಟು ಒಳ್ಳಾಗ ಕುಟ್ರಿ, ಮಿಕ್ಸರ್ಗೆ ಪಕ್ಸರ್ಗೆ ಹಾಕ್ಬೇಡ್ರಿವಾ, ರುಚಿ ಬರಂಗಿಲ್ಲ. ರಾಜಕ್ಕ, ಒಂದ್ ಕೆಜಿ ಅಷ್ಟೇ ನಿನಗೆ ಶೇಂಗಾ ಚಟ್ನಿ ಕಟ್ಟಿಟ್ಟೇನ್ ತಗೋ ನಾನು ಎಲ್ಲ. ಆಮೇಲೆ ಅತ್ತಿಗೆ, ನಮ್ ಕಡೆ ಗುರೋಳ್ ಪುಡಿ ಸಿಗಂಗಿಲ್ಲ, ಒಂದಿಟ್ಟು ಗುರೋಳ್ ಪುಡಿ ಒಂದಿಷ್ಟು ಹಾಕ್ಬೇಕು ನೋಡು. ಅಯ್ಯ, ಗುರೋಳ್ ಪುಡಿನೂ ಜಗ್ಗ ಐತ್ ತಗೋ, ಮದ್ವಿಗೆ ಮತ್ತ ಬಹಳಷ್ಟು ಕುಟ್ಟಿಸಿಟ್ಟಿದ್ನ್ಯಾ ಐತಿ, ಹಾಕ್ತೇನ್ ತಗೋ.
ದಾಣಿ ತೊಂಬರ್ಲಿ ಒಂದ್ ಕಿಲೋ.
ನಾಲ್ಕು ಪಡಿ ಚುಮ್ಮರಿನೂ ಹಚ್ಚಿಟ್ಟೇನ್ ನೋಡತ್ತಿ. ನಾಲ್ಕು ಪಡಿ ಹಿರಿಯಾಕಿಲ್ ಬಿಡ್ಲೆ ಲಕ್ಷ್ಮವ್ವ ಅವ್ರಿಗೆ, ಸುಳ ಮತ್ತ ಅಲ್ಲಿ ತಿನ್ನೋರ್ ಇರಂಗಿಲ್ಲ ಏನಿಲ್ಲ, ಬೇಡ, ಒಂದ್ ಎರಡ ಪಡಿ ಹಾಕ. ಗೌಡಪ್ಪ ಹೋಗು, ಒಂದಿವ್ಸ ದಾಣಿ ತಗೊಂಡ್ ಬಂದ್ಬಿಡಪ್ಪ, ಏನ ಉಷ್ಟು ಕುಡಿ ಹಾಕಿ ಕಟ್ಟನಂತ.
ಹ್ಞೂ, ಆತ್ ತಗೋರ್ಬೆ.
ಲಕ್ಷ್ಮವ್ವ ಹೋಗಂಗಾರ, ಎಲ್ಲ ಕಟ್ಟಿ ಇಟ್ಬಿಡು, ಮತ್ತೆ ಮುಂಜಾನೆ ಅವಸರದಾಗ ಆಗುದಿಲ್ಲ ಏನ. ತಂಗಿ ರಾಜವ್ವ, ನಡಿ, ನೀ ಅರ್ಬಿ ಇಟ್ಕೋ. ಹ್ಞೂ ಬೇವ.
ಹ್ಮ್, ಅಂತೂ ಇಂತೂ ಸೀರಿ ಮ್ಯಾಟ್ರ್ ಮುಗೀತ. ಇವತ್ತು ನನ್ನ ಹೆಂಡತಿ ನಮ್ಮ ಮನಿಗ್ ಬರ್ತಾಳ, ನಾ ಹೋಗಿ ತಗೊಂಬರ್ತೇನೆ ತಗೋರ್ಬೆ ಯವ್ವ.
ಎತ್ತಿ, ಉಷ್ಟು ತಿನಸ ಒಂದು ಕೈ ಚೀಲದಾಗ ಕಟ್ಟಿಡ್ತಾನಿ. ಹ್ಞೂ ಆತ್ ತಗೋ. ಯವ್ವ, ನನ್ನ ಮಗಳು ಬಂದು ಮೂರು ತಿಂಗಳಾತು. ಆ ಆದ್ರೂ ನೋಡು, ಮನೆ ಮನೆ ಬಂದಂಗಾಗೈತಿ. ಹೆಣ್ಮಕ್ಳು ತವ್ರ ಮನೆಗೆ ಏಸ್ ದಿನ ಇದ್ರು ಒಂದ ದಿನ ಇದ್ದಂಗ ಅಂತಾರ, ಸುಳ್ಳಲ್ಲಿ ಬಿಡೋದು. ಹೊಕ್ಕಂತಡಿ, ಇವತ್ತೊಂದಿನ ಕುಂತಕ್ಕಿ ಕೂಟ ಒಟ್ಟು ಮನಸ್ ಬಿಚ್ಚಿ ಮಾತಾಡ್ತಾನಿ.
ಏನ್ಪಾ ಸುರೇಶ್ ಅಣ್ಣ, ಖರಾಪ ಚೇಂಜ್ ಆಗೈತಲ್ಲ ಇವತ್ತ? ಸಂತು, ನಾನು ಹೇಳ್ತಿ ಹಿಂಗ ಮಾಡಿಸ್ಕೊ ಅಂತ ಹೇಳಿದ್ಲಪ್ಪ, ಮತ್ತಕ್ಕಿ ಹೆಂಗ್ ಬೇಕೋ ಹಂಗ ಕಟಿಂಗ್ ಮಾಡ್ಸೇನ್ ನೋಡು. ಹ್ಮ್, ಅಂತೂ ಇಂತೂ ಹೆಂಡತಿ ಗುಲಾಮ ಆದಿ ಬಿಡ. ನೀ ಏನ್ ಕಡಿಮೆ ಪಾ ತಮ್ಮ, ಮೀಸೆ ಎಲ್ಲ ಐತಿ ನಿಂದ. ಆ ಆ ಎಣ್ಣ ಅದು. ಹಲೋ, ಅಲ್ಲೇ ಬರಾಕ್ ಕುಂತೇನೆ ನನ್ನ ಚಲುವಿ, ಏನಾರ ಬೇಕಾಗಿತ್ತ? ಹಾ, ಈಗ ಸದ್ಯ ನಮ್ಮ ಮನ್ಯಾಗ ಅದೇನ್ ನೋಡ. ಇವತ್ತ ಹಾಫ್ ಡೇ ಐತಿ ನಂದು ಡ್ಯೂಟಿ, ಮುಗಿಸ್ತವನ. ಫುಲ್ ಡೇ ನಿಂದ ಡ್ಯೂಟಿ ಇವತ್ತ. ಇವಂದ್ ಯಾಕೋ ಬಾಳ ಅತಿ ಆತೋ ಎಣ್ಣ. ನನಗೂ ಹಂಗ ಅನ್ಸಾಕುಂತತಿ ಎಣ್ಣ.
ನಿನಗ ಸ್ವಲ್ಪರ ಮ್ಯಾನರ್ಸ್ ಐತಿಲ್ಲ? ಹಾ, ಫೋನೇ ಮಾತಾಡತೇನಿಲ್ಲ ನಾನು. ನೀ ಯಾವಾಗ ಫೋನೇ ಮಾತಾಡಂಗಿಲ್ಲ ಮ್ಯಾನರ್ಸ್ ಇಟ್ಕೊಳಕ. ನೀನ ಮೊದ್ಲು ಫೋನ್ ಇಡು, ನಾನು ನಿನ್ ಜೊತೆ ಅರ್ಜೆಂಟ್ ಮಾತಾಡ್ಬೇಕ. ಹ್ಮ್ ಹೇಳಪ್ಪ, ಏನಿತ್ತು ಅರ್ಜೆಂಟ್ ಅಂತ ಅದ? ಏನಿಲ್ಲ, ಇವತ್ತು ಡ್ಯೂಟಿಗೆ ರಜಾ ಹಾಕಿ ಮನ್ಯಾಗ ಇರ ಅಂತ ಹೇಳಾಕ್ ಬಂದೆ. ಹೌದಾ ಅಣ್ಣ, ಬೀಗರು ಬಂದವರು ಏನ್ ತಿಳ್ಕೊಂತಾರ? ಅಪ್ಪಗ ಅವ್ಗ ಚೀಚಿ ಅನ್ನಂಗಿಲ್ಲನವ್ರ? ಹ್ಮ್ ಚೀಚಿ ಅಂತಾರಂದ್ರ ಹೇಳ್ರಿ, ನಮ್ಮ ಹುಡುಗ ಡ್ಯೂಟಿ ಒಳಗ ಬಿಜಿ ಅದಾನ, ರಾತ್ರಿ ಬರ್ತಾನ ಅಂತ ಹೇಳಿ ಕಳ್ಸ್ರಿ. ಹಂಗ ಹೇಳಿದ್ರ ನಮ್ಮ ತರನ ಯಾರದ? ನೋಡಪ್ಪ ತಮ್ಮ, ಹೇಳೋದು ನಮ್ಮ ಧರ್ಮ, ಕೇಳೋದು ಬಿಡೋದು ಅವ್ರ ಕರ್ಮ. ನಾವೇನ್ ಮಾಡ್ಬೇಕ? ನನಗ ಮೊದ್ಲ ಈ ಮದ್ವಿ ಇಷ್ಟ ಇಲ್ಲ. ಇವತ್ತನ್ಕ್ರು ನಾ ಈ ಮನಿಗೆ ಬರುದೇ ಇಲ್ಲ. ನನ್ನ ಪಾಡಿಗೆ ನನ್ನ ಕೈ ಬಿಡ್ರಿ. ಸಂತು, ಈ ವಿಷಯ ಮನ್ಯಾಗ ಯಾರಿಗೆ ಹೇಳ್ಬೇಡ. ಅಣ್ಣ ಮನ್ಯಾಗ ಅದಾನಂತ ಹೇಳಿ ಸುಳ್ಳು ಹೇಳೋನು. ಅಂದ್ರ ಬೀಗರ್ಗೆ ಸುಳ್ಳು ಹೇಳ್ತಿದಿ, ವೈನಿಗೆ ಏನ್ ಹೇಳ್ತಿದಿ? ನೋಡ್ಪಾ ತಮ್ಮ, ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯುಸ್ ಅಂತ. ಈಗ ಅದನ್ನೆಲ್ಲ ಬಿಡು, ಈಗ ಸದ್ಯ ಏನ್ ನಡಿಬೇಕ ಅಷ್ಟ ನೋಡು. ಹ್ಮ್ ಆತ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗೆ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.